Hello friends, Kaveri Kannada medium ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಕಾವೇರಿ ತನ್ನ ಅಗಸ್ತ್ಯನ ಬಳಿ ತನ್ನ ಮಗು ವಿಷಯನ ಹೇಳ್ತಾಳೆ. ಒಂದು ಗಾದೆ ರೂಪದಲ್ಲಿ ಕಾವೇರಿ ಅಗಸ್ತ್ಯನಿಗೆ ತಾನು ಗರ್ಭಿಣಿ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅಗಸ್ತ್ಯನಿಗೆ ತುಂಬಾ ಖುಷಿಯಾಗತ್ತೆ. ಕಾವೇರಿ, ನಿನ್ನ ಹೊಟ್ಟೆಲಿ ಪುಟ್ಟ ಮಗು ಬೆಳೀತಿದ್ಯಾ ಅಂತ ಕೇಳ್ತಾನೆ. ಆಗ ಕಾವೇರಿ ಹೌದು ಅಂತ ತಲೆಯಾಡಿಸ್ತಾಳೆ. ಆಗ ಅಗಸ್ತ್ಯ ಗಾಡ್ ಅಂತ ತುಂಬಾ ಖುಷಿ ಪಡ್ತಾನೆ. ಕಾವೇರಿ ಹೊಟ್ಟೆಗೆ ಮುತ್ತು ಕೊಟ್ಟು ಬರ್ತಾನವ್ವ ಭೂಪ ಅಂತ ಸಾಂಗ್ ಕೂಡ ಹಾಡ್ತಾನೆ ಅಗಸ್ತ್ಯ. ಬೆಟ್ಟದಿಂದ ಗಟ್ಟಿಯಾಗಿ ಕೂಗಿ ಹೇಳ್ತಾನೆ, ಗಾಡ್, ನಾನು ತಂದೆ ಆಗ್ತಿದ್ದೀನಿ, ಡ್ಯಾಡಿ ನೀವು ತಾತ ಆಗ್ತಿದ್ದೀರಾ, ಮಮ್ಮಿ ಮರಿ ಮೊಮ್ಮಗು ಬರ್ತಾ ಇದೆ, ಕಮ್ಮಿಂಗ್ ಸೂನ್. ತುಂಬ ಖುಷಿ ಪಡ್ತಾ ಕಾವೇರಿ ಹತ್ರ, ಕಾವೇರಿ ನೀವು ಇಲ್ಲೇ ಇರಿ, 2 ಮಿನಿಟ್ಸಲ್ಲಿ ನಾನು ಬರ್ತೀನಿ ಅಂತ ಕಾವೇರಿ ಹತ್ರ ಹೇಳಿ ಹೋಗ್ತಾನೆ. ಹಾಗಾದರೆ ಅಗಸ್ತ್ಯ ಎಲ್ಲಿಗೆ ಹೋಗ್ತಾನೆ, ಕಾವೇರಿಗೆ ಏನು ಮಾಡ್ತಾನೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.